ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ pancake ರೀ. ಮನೆ ಒಳಗೆ ಸಣ್ಣ ಹುಡುಗರು ಇದ್ರೆ ಹೊರಗಡೆಯಿಂದ ಏನಾದರೂ ತರಾಕ ಕೇಳೇ ಕೇಳ್ತಾರ್ರಿ. ಆಗ ಮನೆ ಒಳಗೆ ನೀವು ಸಿಂಪಲ್ ಆಗಿ ಈ ಒಂದು ರೆಸಿಪಿನ ಮಾಡಬಹುದು ನೋಡ್ರಿ. ಈ ಒಂದು ರೆಸಿಪಿನ ಮಾಡೋದು ಭಾಳ ಈಸಿ ರೀ, ಮತ್ತು ಸಣ್ಣ ಹುಡುಗರು ಇದನ್ನ ಇಷ್ಟಪಟ್ಟು ತಿಂತಾರ್ರಿ. ಈ ಒಂದು ರೆಸಿಪಿ ಮಾಡಕ್ಕೆ ನಿಮ್ಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗೋದಿಲ್ಲ ರೀ, ಮತ್ತು ಜಾಸ್ತಿ ಟೈಮ್ನು ತೊಗೊಳೋದಿಲ್ಲ ರೀ. ಹಾಗಾದ್ರೆ ಮತ್ತೆ ತಡ ರೀ, ಸಣ್ಣ ಹುಡುಗರಿಗೆ ಇಷ್ಟ ಆಗುವಂತಹ ಈ ರೆಸಿಪಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೀವ್ರಿ. ಮತ್ತೀಗ ಅದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕೊಳತ್ತೀವ್ರಿ. ನಾವಿಲ್ಲಿ ಮೈದಾ ಹಿಟ್ಟು ಬಳಸ್ಕೊಂಡೀವ್ರಿ, ನೀವು ಬೇಕಾದ್ರೆ ಇದ್ರ ಬದಲಾಗಿ ಗೋಧಿ ಹಿಟ್ಟನ್ನು ಬಳಸಬಹುದ್ರಿ. ಈಗ ಈ ಮೈದಾ ಹಿಟ್ಟಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಪುಡಿ ಹಾಕೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಇರೋಷ್ಟು ಕಾಫಿ ಪೌಡ್ರ್ ಹಾಕೊಂಡೀವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ಕೋಕೋ ಪೌಡ್ರ್ ಹಾಕೊಂಡೀವ್ರಿ. ನಿಮ್ಮ ಹತ್ರ ಅಕಸ್ಮಾತ್ ಕೋಕೋ ಪೌಡ್ರ್ ಇದ್ರೆ ಬಳಸ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಈಗ ನಾವು ಒಂದು ಕಪ್ ಆಗೋಷ್ಟು ಹಾಲು ತೊಗೊಂಡೀವ್ರಿ. ಈಗ ಇದ್ರೊಳಗೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂತ ಇದನ್ನು ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಒಂದೇ ಸಲಕ್ಕೆ ಜಾಸ್ತಿ ಹಾಲು ಹಾಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಂದೇ ಸಲಕ್ಕೆ ಇದ್ರ ಕನ್ಸಿಸ್ಟೆನ್ಸಿ ಗೊತ್ತಾಗೋದಿಲ್ಲರಿ. ಈಗ ಈ ಬ್ಯಾಟರ್ ರೆಡಿ ಮಾಡುವಾಗ ಹಿಟ್ಟು ಗಟ್ಟಿ ಅಂತ ಅನ್ಸಿದ್ರೆ ಹಿಂಗೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂತ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ಈ ಬ್ಯಾಟರ್ನ ರೆಡಿ ಮಾಡ್ಕೊಳಕ ಒಂದು ಕಪ್ ಆಗೋಷ್ಟು ಹಾಲನ್ನ ಬಳಸ್ಕೊಂಡೀವ್ರಿ. ಮತ್ತು ಹಿಂಗೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳುವಾಗ ಸ್ವಲ್ಪನೂ ಗಂಟು ಇರ್ಲಾರ್ದ ಹಂಗೆ ನೋಡಿಕೊಂಡು ಮಿಕ್ಸ್ ಮಾಡ್ಕೊರಿ. ಇದನ್ನು ಭಾಳ ತೆಳ್ಳಗೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಆ ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತಿರಲ್ರಿ, ಈ ಕನ್ಸಿಸ್ಟೆನ್ಸಿಗೆ ಬ್ಯಾಟರ್ ಅನ್ನೋದು ರೆಡಿ ಆಗಿರ್ಬೇಕ್ರಿ. ಹಿಂಗೆ ಗಂಟು ಇರ್ಲಾರ್ದ ಹಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಎರಡು ಚಿಟಿಗೆ ಆಗೋಷ್ಟು ಇದಕ್ಕೆ ಸೋಡಾ ಹಾಕೊಂಡೀವ್ರಿ. ಮತ್ತು ಹಿಂಗೆ ಸೋಡಾ ಹಾಕಿದ್ಮೇಲೆ ಜಾಸ್ತಿ ಮಿಕ್ಸ್ ಮಾಡಬಾರ್ದ್ರಿ, ಜಸ್ಟ್ ಒಂದರಿಂದ ಎರಡು ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡ್ರೆ ಹಿಂಗೆ ಸಾಕಾಗತ್ತೆ ರೀ. ಮತ್ತು ನೀವು ಇಲ್ಲಿ ನೋಡ್ಬೋದ್ರಿ, ಈ ಬ್ಯಾಟರ್ ಕನ್ಸಿಸ್ಟೆನ್ಸಿ ಹಿಂಗಿದ್ರೆ ಪರ್ಫೆಕ್ಟಾಗಿ ಈ ರೆಸಿಪಿ ಬರತ್ರಿ. ಮತ್ತೀಗ ಈ ಬ್ಯಾಟರ್ಗೆ ಒಂದೇ ಒಂದು ಚಿಟಿಗೆ ಆಗುವಷ್ಟು ಉಪ್ಪು ಹಾಕೊಂಡೀವ್ರಿ. ಹಿಂಗೆ ಉಪ್ಪು ಹಾಕಿದ್ಮೇಲೆ ಇನ್ನೊಂದು ನಿಮಿಷ ಇದನ್ನ ಚಲೋ ತಂಗೆ ಒಂದೇ ಡೈರೆಕ್ಷನ್ ಒಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ಬ್ಯಾಟರ್ ರೆಡಿ ಆಯ್ತ್ರಿ. ಬ್ಯಾಟರ್ನ ಫ್ರೈಯಿಂಗ್ ಪ್ಯಾನ್ಗೆ ಇಲ್ಲಾಂದ್ರೆ ದೋಸೆ ಮಾಡುವಂಥ ಹಂಚಕ್ಕೆ ಹಾಕೊಳ್ಳೋಕ್ಕಿಂತ ಮುಂಚೆ ಒಂದು ಸಲ ಕನ್ಸಿಸ್ಟೆನ್ಸಿನ ಚೆಕ್ ಮಾಡ್ಕೊಂಡು ಬಿಡ್ರಿ. ಮತ್ತೀಗ ಈ ಬ್ಯಾಟರ್ ರೆಡಿ ಆಯ್ತಲ್ರಿ. ಈಗ ನಾವಿಲ್ಲಿ ಒಂದು ನಾನ್ ಸ್ಟಿಕ್ ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಕಡಾಯಿ ಸ್ವಲ್ಪ ಬಿಸಿ ಆಗಿರ್ಬೇಕ್ರಿ ಮತ್ತು ಫ್ಲೇಮ್ ಲೋ ಇರ್ಬೇಕ್ರಿ. ನೀವು ಈ ರೆಸಿಪಿನ ನಾನ್ ಸ್ಟಿಕ್ ಕಡಾಯಿ ಆಯಿತು, ಇಲ್ಲಾಂದ್ರೆ ದೋಸೆ ಮಾಡ್ಕೊಳ್ಳುವಂಥ ಹಂಚಿನ ಮೇಲೆ ಆಯಿತು, ಇಲ್ಲಾಂದ್ರೆ ಫ್ರೈಯಿಂಗ್ ಪ್ಯಾನ್ ಒಳಗಾದರೂ ಮಾಡ್ಕೋಬಹುದ್ರಿ. ಮತ್ತೀಗ ಈ ಬಿಸಿಯಾಗಿರುವಂಥ ಕಡಾಯಿಗೆ ಆಗಲೇ ರೆಡಿ ಮಾಡ್ಕೊಂಡಿರುವಂಥ ಬ್ಯಾಟರ್ನ ಒಂದು ಚಮಚದಷ್ಟು ಹಾಕೊಂಡೀವ್ರಿ. ಹಿಂಗೆ ಈ ಬ್ಯಾಟರ್ನ ಹಾಕೊಂಡ ತಕ್ಷಣ ತಾನಾಗಿನ ಸ್ವಲ್ಪ ಹಿಂಗೆ ಹರಡ್ಕೋಬೇಕ್ರಿ.
ಯಾವುದೇ ಕಾರಣಕ್ಕೂ ಇದನ್ನ ದೋಸೆ ಥರ ನೀವು ಹರಡ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಹಿಂಗೆ ಒಂದು ಚಮಚದಷ್ಟು ಬ್ಯಾಟರ್ ಹಾಕೊಂಡ್ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದರಿಂದ ಎರಡು ನಿಮಿಷದ ತನಕ ಇದನ್ನು ಬೇಯಿಸ್ಕೋಬೇಕ್ರಿ. ಮತ್ತೀಗ ನೀವು ನೋಡ್ಬೋದ್ರಿ, ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಒಂದು ಕಡೆ ಪರ್ಫೆಕ್ಟಾಗಿ ಇದು ಬೇಯ್ದಿರತ್ರಿ. ಮತ್ತು ನೀವು ನೋಡ್ಬೋದ್ರಿ, ಈ ಪ್ಯಾನ್ ಕೇಕ್ ಸ್ವಲ್ಪನೂ ಹಸಿಯಾಗಿಲ್ರಿ, ಕಂಪ್ಲೀಟ್ ಆಗಿದ್ದು ಒಂದು ಕಡೆ ಪರ್ಫೆಕ್ಟಾಗಿ ಬೇಯ್ದೈತ್ರಿ. ಈಗ ಬೇಯ್ದಾಗಷ್ಟ ಇನ್ನೊಂದು ಕಡೆನೂ ಹೊಳ್ಳಿಸಿ ಬೇಯಿಸ್ಕೋಬೇಕ್ರಿ. ಹಿಂಗೆ ಇದನ್ನು ಇನ್ನೊಂದು ಕಡೆನೂ ಹೊಳ್ಳಿಸಿ ಜಸ್ಟ್ ಒಂದರಿಂದ ಎರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ರಿ. ನೀವು ಇದನ್ನು ಓಪನ್ ಆಗಾದ್ರೂ ಬೇಯಿಸ್ಕೋಬಹುದ್ರಿ, ಇಲ್ಲಾಂದ್ರೆ ಹಿಂಗೆ ಮ್ಯಾಲೊಂದು ಮುಚ್ಚಳ ಮುಚ್ಚಿನೂ ಬೇಯಿಸ್ಕೋಬಹುದ್ರಿ. ಒಂದರಿಂದ ಎರಡು ನಿಮಿಷ ಆದ್ಮೇಲೆ ನೀವು ಇಲ್ಲಿ ನೋಡ್ಬಹುದ್ರಿ, ಪ್ಯಾನ್ ಕೇಕ್ ಎರಡೂ ಕಡೆನೂ ಚಲೋ ತಂಗಿ ಬೇಯ್ದಿರತ್ರಿ. ಇದನ್ನು ಒಂದು ಸಲ ಹೊಳ್ಳಿಸ್ಕೊಂಡು ಎರಡು ಸೈಡ್ನು ಚಲೋ ತಂಗಿ ಬೇಯಿಸ್ಕೊಂಡು ಬಿಟ್ರೆ ರೆಡಿ ನೋಡ್ರಿ ನಮ್ಮ ಸ್ನ್ಯಾಕ್ ರೆಸಿಪಿ. ನೀವ ಇಲ್ಲಿ ನೋಡ್ಬಹುದ್ರಿ, ಈ ರೆಸಿಪಿ ಕಲರ್ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಮಸ್ತ್ ಬಂದೈತಿ. ಮತ್ತು ಸಣ್ಣ ಹುಡುಗರಿಗೂ ಇದು ಅಟ್ರಾಕ್ಟಿವ್ ಆಗಿ ಇರುತ್ರಿ. ಹಾಗಾಗಿ ಇದನ್ನು ಸಣ್ಣ ಹುಡುಗರು ಇಷ್ಟಪಟ್ಟು ತಿಂತಾರ್ರಿ. ನೋಡಿದ್ರಲ್ರಿ ಎಷ್ಟು ಈಸಿ ಇತ್ತು ಈ ರೆಸಿಪಿ ಅಂತ. ರೆಡಿ ಮಾಡ್ಕೊಂಡಿರೋ ಈ ಬ್ಯಾಟರ್ನ ಒಂದು ಕಡಾಯೋ ಅಥವಾ ಫ್ರೈಯಿಂಗ್ ಪ್ಯಾನೋ ಇಲ್ಲಾಂದ್ರೆ ದೋಸೆ ಮಾಡುವಂಥ ಹಂಚಕ ಹಿಂಗೆ ಹಾಕೊಳ್ಳೋದ್ರಿ. ಮತ್ತು ಹಿಂಗೆ ಎರಡೂ ಕಡೆನೂ ಸ್ವಲ್ಪ ಚಲೋ ತಂಗಿದನ್ನ ಬೇಯಿಸ್ಕೊಂಡು ಬಿಟ್ರೆ ಸಣ್ಣ ಹುಡುಗರಿಗೆ ಇಷ್ಟ ಆಗು ಮತ್ತು ಅಟ್ರಾಕ್ಟಿವ್ ಆಗಿರುವಂತಹ ರೆಸಿಪಿ ರೆಡಿ ರೀ. ರೆಡಿ ಮಾಡ್ಕೊಂಡಿರುವಂಥ ಎಲ್ಲ ಬ್ಯಾಟರ್ನಿಂದನೂ ಹಿಂಗೆ ಪ್ಯಾನ್ ಕೇಕ್ನ ರೆಡಿ ಮಾಡ್ಕೊರಿ. ಮತ್ತು ಇವೆಲ್ಲನೂ ಸ್ವಲ್ಪ ತಣ್ಣಗಾದ್ಮೇಲೆ ಹಿಂಗೆ ಚಲೋ ತಂಗಿ ಇವತ್ನೆಲ್ಲನೂ ಒಂದು ಪ್ಲೇಟ್ ಒಳಗೆ ಜೋಡಿಸ್ಕೊಂಡು ಮ್ಯಾಲೆ ಹಿಂಗೆ ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಇದನ್ನು ತಿನ್ಬಹುದ್ರಿ. ನಿಮ್ಮ ಹತ್ರ ಚಾಕ್ಲೇಟ್ ಸಿರಪ್ ಇದ್ರೂ ಬಳಸಬಹುದ್ರಿ, ಇಲ್ಲ ಅಂದ್ರೆ ಜಸ್ಟ್ ಹಿಂಗೆ ಜೇನುತುಪ್ಪ ಹಾಕೊಂಡು ತಿಂದರೂ ನಡಿತೈತ್ರಿ. ಮತ್ತು ಈ ರೆಸಿಪಿ ಸಣ್ಣ ಹುಡುಗರಿಗೆ ಮಾಡಿರೋದ್ರಿಂದ ಸ್ವಲ್ಪ Colourful ಆಗಿರಲಿ ಅನ್ನೋ ಕಾರಣಕ್ಕೆ ಕೇಕ್ನ ಡೆಕೋರೇಟ್ ಮಾಡೋಕೆ ಬಳಸುವಂಥ ಸ್ಪ್ರಿಂಕಲ್ಸ್ನ ಹಾಕೊಂಡಿವ್ರಿ. ನೋಡಿದ್ರಲ್ರಿ ಈ ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದ್ಸಲ ಟ್ರೈ ಮಾಡ್ರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.